ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ನಡುವೆ ಕಿರಿಕ್, ವಾಗ್ವಾದ, ಗಲಾಟೆ ಹೊಸದೇನಲ್ಲ. ಅದರಲ್ಲೂ ಟಾಸ್ಕ್ಗಳ ವೇಳೆ ಮಾರಾಮಾರಿ ನಡೆದಿರುವ ಉದಾಹರಣೆಗಳಿವೆ. ಇನ್ನು ಕಿರಿಕ್ ವೇಳೆ ಅವಾಚ್ಯ ಪದಗಳಿಂದ ನಿಂದಿಸುವಂತಹ ಸನ್ನಿವೇಶಗಳು ಎದುರಾಗುತ್ತವೆ. ಇದು ಮತ್ತಷ್ಟು ತಿಕ್ಕಾಟಕ್ಕೆ ಕಾರಣವಾಗುತ್ತದೆ. Big boss Kannada ಸೀಸನ್ ಹನ್ನೊಂದರಲ್ಲಿ ಕೆಟ್ಟ ಪದಗಳನ್ನು ಬಳಸಿದ ಕಾರಣಕ್ಕೆ ಲಾಯರ್ ಜಗದೀಶ್ ಶಿಕ್ಷೆ ಅನುಭವಿಸಿ ಮನೆಯಿಂದ ಹೊರಬಿದ್ದರು. ಜೊತೆಗೆ ರಂಜಿತ್ ಕೂಡ ಹೊರ ಬರುವಂತಾಗಿತ್ತು. ಹಲ್ಲೆ ಯತ್ನ ಆರೋಪದ ಅಡಿ ಅವರಿಗೆ ಶಿಕ್ಷೆ ಎದುರಾಗಿತ್ತು. ಇದೀಗ ಬಿಗ್ ಬಾಸ್ ಮನೆಗೆ ಮತ್ತಿಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದಿದ್ದಾರೆ. ರಜತ್ ಜೊತೆಗೆ ಶೋಭಾ ಶೆಟ್ಟಿ ಹೊಸದಾಗಿ ಮನೆ ಸೇರಿದ್ದಾರೆ. ರಜತ್ ಬುಜ್ಜಿ ಈ ಹಿಂದೆ ಕೂಡ ಕೆಲ ರಿಯಾಲಿಟಿ ಶೋಗಳಲ್ಲಿ ಭಾಗಿಯಾಗಿದ್ದರು. ವೈಲ್ಡ್ ಕಾರ್ಡ್ ಎಂಟ್ರಿ ವೇಳೆ ವೇದಿಕೆಯಲ್ಲೇ ಖಡಕ್ ಡೈಲಾಗ್ಗಳನ್ನು ಹೊಡೆದಿದ್ದರು. ಇನ್ನು ಮನೆ ಪ್ರವೇಶಿಸಿದ ಬಳಿಕ ರಜತ್ ಹಾಗೂ ಶೋಭಾ ಇಬ್ಬರೂ ಮನೆಯ ಸ್ಪರ್ಧಿಗಳಿಗೆ ತಮ್ಮ ಮಾತಿನ ಏಟು ಕೊಟ್ಟಿದ್ದರು. ಇದೀಗ ಟಾಸ್ಕ್ ವೇಳೆ ಗೋಲ್ಡ್ ಸುರೇಶ್ ಮೇಲೆ ರಜತ್ ತಿರುಗಿಬಿದ್ದಿದ್ದಾರೆ. ಈ ವೇಳೆ ರಜತ್ ಆಡಿದ ಒಂದು ಮಾತು ಸುರೇಶ್ ಬೇಸರಕ್ಕೆ ಕಾರಣವಾಗಿದೆ. ಹೊಸ ಪ್ರೋಮೋದಲ್ಲಿ ಗೋಲ್ಡ್ ಸುರೇಶ್ ಹಾಗೂ ರಜತ್ ಮಾತಿನ ಚಕಮಕಿ ಬಗ್ಗೆ ಸುಳಿವು ಸಿಕ್ಕಿದೆ. ರಜತ್ ಮಾತಿಗೆ ಬೇಸರಗೊಂಡ ಸುರೇಶ್ ಬಿಗ್ ಬಾಸ್ ಕ್ಯಾಮೆರಾ ಮುಂದೆ ಕಿರುಚಾಡಿದ್ದಾರೆ. ಅವನು ಯಾರು ಆ ರೀತಿ ಹೇಳುವುದಕ್ಕೆ, ಬಾಗ್ಲು ತೆಗೆಯಿರಿ, ನಾನು ಆಟ ಆಡಲ್ಲ, ಮನೆಯಿಂದ ಹೊರಬರ್ತೀನಿ ಬಿಗ್ ಬಾಸ್ಗೆ ಮನವಿ ಮಾಡಿರುವುದನ್ನು ನೋಡಬಹುದು. ಕೊಳವೆ ಮೂಲಕ ಬರುವ ಚೆಂಡುಗಳನ್ನು ಸಂಗ್ರಹಿಸಿ ಒಂದು ಕಡೆ ಇಡುವ ಟಾಸ್ಕ್ ಅನ್ನು ಸ್ಪರ್ಧಿಗಳಿಗೆ ನೀಡಲಾಗಿದೆ. ಬಹಳ ರೋಚಕವಾಗಿ ಸಾಗಿದ ಟಾಸ್ಕ್ನಲ್ಲಿ ಸ್ಪರ್ಧಿಗಳ ನಡುವೆ ಕಿರಿಕ್ ಆಗಿದೆ. ಮುಖ್ಯವಾಗಿ ಗೋಲ್ಡ್ ಸುರೇಶ್ ಹಾಗೂ ರಜತ್ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಈ ವೇಳೆ ವೇಸ್ಟ್ ನನ್ಮಗ್ನೆ ಎಂದು ಸುರೇಶ್ ಬಗ್ಗೆ ರಜತ್ ಕೂಗಾಡಿದ್ದಾರೆ. ಇದು ಸುರೇಶ್ ಆಕ್ರೋಶಕ್ಕೆ ಕಾರಣ.